neenadena serial ಸೋಮವಾರ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀನಿ ನೋಡಿ. ಹಿಂದಿನ ಸಂಚಿಕೆಯಲ್ಲಿ ಡ್ರಿಂಕ್ಸ್ ಮಾಡ್ತಾ ಕೂತಿರ್ತಾನೆ Veda ಬಿಟ್ಟೋದ್ಲು ಅಂತ ಹೇಳ್ಬಿಟ್ಟು ನಮ್ಮ ವಿಕ್ರಮು. ಅಲ್ಲಿಗೆ ದಾಮೋದರ ಬಂದು ಅವ್ನ ಭುಜದ ಮೇಲೆ ಕೈ ಇಡ್ತಾನೆ. ಬಿಡಿ ಪಾಪ ತೆಗೀರಿ ಕೈನ ಅಂತಾನೆ. ಇನ್ನು ನನ್ನ ಮೇಲೆ ಕೋಪ ಹೋಗಿಲ್ವಾ ನಿನಗೆ? ನಾನು ಬರೀ ಎದುರಿಸು ಅಂತ ಹೇಳಿದ್ದು ವೀರಂಗೆ, ಅವನು ಬೇರೆ ಹೊರಗಿನ ಡೀಲ್ನ ಮಾಡ್ತಾನಲ್ವ, ಹಂಗೆ ಮನೆ ಡೀಲ್ನು ಸುಪಾರಿ ಕೊಟ್ಬಿಟ್ಟಿದ್ದಾನೆ. ಬರೀ ಎದುರಿಸು ಅಂತಂದರೆ ಶಕುಂತಲಾ ನಿಮ್ಮಮ್ಮನೂ ಎಲ್ಲಿ ನಮ್ಮನೆ ಒಳಗೆ ಬರೋಕ್ಕೆ ಟ್ರೈ ಮಾಡ್ತಾಳೆ ಅಂತ ಬರೀ ಎದುರಿಸಪ್ಪ ಅಂದರೆ ಈ ಥರ ಮಾಡಿಬಿಟ್ಟಿದ್ದಾನೆ. ಇನ್ಮೇಲೆ ಈ ಥರ ಆಗ್ದಿರ ನೋಡ್ಕೊಂತೀನಿ, ಅವನಿಗೆ ಸ್ವಲ್ಪನೂ ಸನ್ನೆ ಸೂಕ್ಷ್ಮನೇ ಗೊತ್ತಾಗಲ್ಲ ವೀರಂಗೆ, ಅವನು ಅಷ್ಟು ಬುದ್ಧಿವಂತ ಅಲ್ಲ ಅಂತೇಳ್ಬಿಟ್ಟು vikram ಹತ್ರ ಹೇಳ್ತಿರೋದನ್ನೆಲ್ಲ ವೀರ ಅಲ್ಲೊಂದು ಇದ್ರ ಹತ್ರ ನಿಂತ್ಕೊಂಡು ಬಾಗ್ಲ ಹತ್ರ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊಂತಿರ್ತಾನೆ. ನೋಡು ಪಾಪ, ಅವನ ಹತ್ರ ಒಳ್ಳೆಯವನಾಗಕ್ಕೆ ನೀನು ಈ ನನ್ನನ್ನೇ ದಡ್ಡನ್ ಮಾಡ್ತಿದ್ಯಲ್ಲ, ಇದು ಒಳ್ಳೇದಲ್ಲ ಪಾಪ ಅಂತೇಳಿ ಅನ್ಕೊಂತಿರ್ತಾನೆ ಮನಸ್ಸಲ್ಲಿ. ನನಗೇನಿಲ್ಲ ಕಣೋ, ಅವಳು ನಿನ್ನ ಹೆಂಡ್ತಿ ತಾನೇ, ನಿಮ್ಮಮ್ಮನ್ನ ಯಾಕೆ ಮೀಟ್ ಮಾಡಬೇಕಿತ್ತು? ನಾನು ನಿಮ್ಮಮ್ಮ ನಿನ್ನನ್ನು ಬಿಟ್ಟೋದಾಗ ಎದೆ ಮೇಲೆ ಹಾಕ್ಕೊಂಡು ಎರಡು ಮಕ್ಕಳನ್ನು ಸಾಕಿದ್ನಲ್ವ, ಈಗ ಬೆಳೆದು ಇಷ್ಟೊಂದು ಎತ್ತರಕ್ಕಾದ್ಮೇ ಆಗಿರೋ ಮಕ್ಕಳನ್ನ ಅವಳು ಕರ್ಕೊಂಡು ಹೋದ್ಲು ಅಂದರೆ ನನಗೆ ಬೇಜಾರಾಗಲ್ವಾ? ನಾನು ಅದಕ್ಕೆ ಅವಳನ್ನ ಎದುರಿಸು ಅಂತ ಹೇಳ್ದೆ ಅಷ್ಟೇ ವೀರಂಗೆ. ಇವ್ನು ನೋಡಿದ್ರೆ ಈ ಥರ ಮಾಡಿದ್ದಾನೆ. ಸರಿ ಪಾಪ ಆಯಿತು, ಅವಳಿಗೇನಾದರೂ ಜೀವಕ್ಕೆ ನಾನು ಟೈಮಿಗೆ ಸರಿಯಾಗಿ ಹೋಗ್ದಂಗಿರ ಜೀವಕ್ಕೆ ಅಪಾಯ ಆಗಿದ್ರೆ ವೇದಂಗೆ ಅವಳು ಮತ್ತೆ ಸಿಗ್ತಿದ್ಲ ನನಗೆ. ನೀವು ನಿಮ್ಮ ಬಿಸ್ನೆಸ್ಸಿಗೆ ತೊಂದರೆ ಆಗುತ್ತೆ ಅಂತ ನೀವು ಯಾರನ್ನೇನು ಮಾಡೋಕ್ಕೆ ಸಲ್ಲಲ್ಲ ಅಂದರೆ ನನ್ನನ್ನು ನೀವು ಮುಂದೊಂದು ದಿನ ಇದನ್ನು ಮಾಡ್ತೀರಾ? ಇಲ್ಲ ಕಣೋ, ಇನ್ಮೇಲೆ ಯಾವುದೇ ಕಾರಣಕ್ಕೂ ಆ ಥರ ಆಗಲ್ಲ, ಆ ವೀರಂಗೆ ಗೊತ್ತಾಗಲ್ಲ, ನನ್ನ ನಂತರ ನೀನೇ ಈ ನಮ್ಮ ಭೂಗತ ಸಾಮ್ರಾಜ್ಯನ ಆಳಬೇಕು, ಅವನು ಅಷ್ಟೊಂದು ಬುದ್ಧಿವಂತ ಅಲ್ಲ, ನೀನು ಬುದ್ಧಿವಂತ, ಹಂಗೆ ಹಿಂಗೆ ಅಂತ ವಿಕ್ರಮ್ಗೆ ಹೇಳ್ತಿರ್ತಾನೆ. ವೀರಂಗೆ ಹಂಗೆ ಹೊಟ್ಟೆ ಉರಿತಿರುತ್ತೆ, ನೋಡು ಅವನ ಹತ್ರ ಒಳ್ಳೆಯವನಾಗೋಕ್ಕೆ ನನ್ನನ್ನು ದಡ್ಡನ್ ಮಾಡ್ತಿದ್ದಾನಲ್ಲ ನಮ್ಮಪ್ಪ ಅಂತ. ಈ ಕಡೆ ವೇದನ್ ಮೀಟ್ ಮಾಡೋಕ್ಕೆ ಅಂತ ಶಕುಂತಲಾ ಮನೆಗೆ ಬರ್ತಾನೆ ಈ ಸಂಚಿಕೆಯಲ್ಲಿ ನಮ್ಮ vikram. ಯಾಕೆ ಬಂದೆ ನೀನು? ನೀನು ಯಾವತ್ತಿದ್ರೂ ಬದಲಾಗಲ್ಲ, ನಾನು ಹೇಳಿದ್ನಲ್ವಾ, ನೀನು ನಿನ್ನ ರೌಡಿಸಮ್ ಬಿಡಲ್ಲ, ನಾನು ಎಷ್ಟೇ ಪ್ರಯತ್ನ ಪಟ್ಟರು ನೀನು ಹಿಂಗೇನೆ, ಆ ಬಿಳಿ ಬಟ್ಟೆ ಕೊನೆಗೂ ನೀನು ಕೆಂಪು ಮಾಡ್ಕೊಂಡಿದ್ದೀಯ, ಹಂಗೆ ಹಿಂಗೆ ಅಂತ Veda ಬೈತಿರ್ತಾಳೆ. ನೀನು ಯಾವತ್ತೂ ನಿನ್ನ ನಿಮ್ಮ ಮುಖ ತೋರಿಸ್ಬೇಡ, ನಾನು ನಿನಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಪಾಪ ಬೇಜಾರು ಮಾಡ್ಕೊಂಡು ವಿಕ್ರಮು, ಬೆತಳ ನಾನು ಹೇಳೋದನ್ನು ಸ್ವಲ್ಪ ಕೇಳು, ಯಾವಾಗಲೂ ನನ್ನನ್ನು ಮಾತಾಡೋಕ್ಕೆ ಬಿಡೋದೇ ಇಲ್ವಲ್ಲ ನೀನು. ಹೌದಪ್ಪ, ನನಗೆ ಶಕುಂತಲಮ್ಮ ಅವರು ಮಾತಾಡಿದ್ರು, ಬಟ್ಟೆ ಬದಲಾಗಿದ ತಕ್ಷಣ ವ್ಯಕ್ತಿತ್ವ ಬದಲಾಗಲ್ಲ ಅಂತ, ಅದನ್ನು ಕೊನೆಗೂ ನೀನು ನಿರೂಪಿಸ್ಬಿಟ್ಟೆ. ಅಂದರೆ ನಿನಗೆ ನನ್ನ ಮಾತಿಗಿಂತ ಈ ಕಂಡವ್ರ ಮಾತಿಗೆ ಬೆಲೆ ಜಾಸ್ತಿನಾ? ಹೌದು vikram, ನಾನು ನಿನ್ನ ಮೇಲೂ ಬೆಲೆ ಇಟ್ಟಿದ್ದೆ, ನಿನಗೂ ತುಂಬ ವಿಶ್ವಾಸ ಇಟ್ಟಿದ್ದೆ, ನೀನು ಅದನ್ನೇನು ಉಳಿಸ್ಕೊಂಡ? ಅವರು ನನ್ನನ್ನು ಕೊಲೆ ಮಾಡೋಕ್ಕೆ ಬಂದಿದ್ದು ಅಂದರೆ ಯಾಕೆ ಬಂದಿದ್ರು? ನೀನು ರೌಡಿಸಮ್ ಮಾಡೋದಕ್ಕೆ, ನೀನು ರೌಡಿ ಆಗಿರೋದಕ್ಕೆ ಅವರು ನಿನ್ನ ಮೇಲಿನ ಸಿಟ್ಟನ್ನ ತಗೊಂಬಂದು ನನಗೆ ಕೊಲೆ ಮಾಡೋಕ್ಕೆ ಬಂದಿದ್ರು. ನೀನು ರೌಡಿಸಮ್ ಬಿಟ್ಟಿದ್ರೆ ಇಷ್ಟೆಲ್ಲ ಯಾಕೆ ಆಗ್ತಿತ್ತು vikram ಅಂತಾಳೆ. ಪಕ್ಕದಲ್ಲಿರೋ ಈ ಅಮ್ಮ ಸುಮ್ಮನೆ ನಿಂತ್ಕೊಂಡ್ಲಾರ್ದಿರ ಶಕುಂತಲಾ, ಹೇಳಪ್ಪ ಇವಾಗ ಹೇಳು, ಅವಳಿಗೆ ಉತ್ತರ ಕೊಡು, ನೀವು ಸುಮ್ಮನೆ ಇರಿ, ನೀವು ಮಧ್ಯದಲ್ಲಿ ನಮ್ಮಿಬ್ಬರ ಮಧ್ಯದಲ್ಲಿ ಮಾತಾಡಬೇಡಿ ಅಂತಲೇ ಸಿಟ್ಟಲ್ಲಿ ವಿಕ್ರಮು. ಯಾಕೆ ನ್ಯಾಯ ಕೇಳೋಕ್ಕೆ ಯಾರಾದ್ರೇನು, ನ್ಯಾಯ ನಾನ್ಯಾಕೆ ಮಾತಾಡಬಾರ್ದು ಅಂತಾಳೆ. ನ್ಯಾಯ ಕೇಳೋರು ನ್ಯಾಯವಾಗಿರಬೇಕು, ನೀನು ನ್ಯಾಯವಾಗಿದೀಯಾ? ನೀನು ಯಾರಿಗೂ ಅನ್ಯಾಯನೇ ಮಾಡಿಲ್ವಾ? ನೀನು ನಿನ್ನ ಎಲ್ಲ ಕರ್ತವ್ಯನೂ ಕರೆಕ್ಟಾಗಿ ಮಾಡಿದೀಯಾ ನೀನು?
ಹೇಳ್ರಿ, ಮನ್ಸು ಮುಟ್ಕೊಂಡು ಹೇಳ್ರಿ, ನನ್ನ ಜೀವನದಲ್ಲಿ ನಾನೇನು ತಪ್ಪು ಮಾಡೇ ಇಲ್ಲ ಅಂತ ಬಂದುಬಿಟ್ರೆ ದೊಡ್ಡದ ಮಾತಾಡೋದಕ್ಕೆ ಅಂತ ಸರಿಯಾಗಿ ಅಂತ ನಮ್ಮ vikram ಶಕುಂತಲಾಗೆ. ಅವಾಗ Veda, vikram ಮುಚ್ಚೋ ಬಾಯಿ, ಸ್ವಲ್ಪನೂ ದೊಡ್ಡವರು ಚಿಕ್ಕವರು ಅನ್ನೋದು ಗೊತ್ತಿಲ್ದಿರ ಏನು? ಈಗ ಫಸ್ಟ್ ಆಫ್ ಆಲ್ ಅಮ್ಮ ಅವರು ಶಕುಂತಲಮ್ಮ ಕೇಳಿದ್ರಲ್ಲಿ ಏನೋ ತಪ್ಪಿದೆ, ನೀನು ಅವ್ರ ಹತ್ರ ಹೊಡೆದಾಟಕ್ಕೆ ಹೋಗ್ಲಿಲ್ದಂಗೆ ಇದ್ದಿದ್ರೆ ನನ್ನ ಮೇಲೆ ಯಾಕೆ ಅಟ್ಯಾಕ್ ಮಾಡ್ತಿದ್ರು ಅವರು? ಪಾ ಬೇತಾಳ, ನಿನಗೆ ನಾನು ಹೆಂಗೆ ಅರ್ಥ ಮಾಡಿಸ್ಲಿ? ನಮ್ಮ ಅಪ್ಪನೇ ನಿನಗೆ ನಿನ್ನ ಮೇಲಿರೋ ಸಿಟ್ಟಿಗಲ್ಲ ಅವ್ರು ಅಟ್ಯಾಕ್ ಮಾಡಿದ್ದು, ನಿನ್ನ ಮೇಲೆ ನನಗಿರೋ ಪ್ರೀತಿಗೆ ಅಟ್ಯಾಕ್ ಮಾಡಿದ್ದು ಅಂತ ನಿನಗೆ ಹೆಂಗೆ ಹೇಳಲಿ? ನಮ್ಮಪ್ಪನೇ ನಿನಗೆ ಸುಪಾರಿ ಕೊಟ್ಟಿದ್ದು ಅಂತ ನಿನಗೆ ಹೆಂಗೆ ನಮ್ಮಪ್ಪನ ನಿನ್ನ ಮುಂದೆ ಬಿಟ್ಕೊಡ್ಲಿ? ಬೆತ್ತಳ, ನನ್ನ ಹತ್ರ ಎಲ್ಲ ಉತ್ತರ ಇದೆ, ಬಟ್ ಈಗ ಹೇಳ ಅಂತ ಸಿಚುವೇಶನಲ್ಲಿ ಇಲ್ಲ ಬೆತ್ತಳ. ನಾನು ಬಾ ಮನೆಗೆ ಹೋಗೋಣ, ಆ ಕಟಕ್ರ ಮನೆಗೆ ನಾನು ಮಾತ್ರ ಬರಲ್ಲ, ನಿನಗೆ ನನ್ನ ಮೇಲೆ ಪ್ರೀತಿ ಅಲ್ಲ ಸ್ವಲ್ಪನಾದರೂ ಕರುಣೆ ಇದ್ದರೆ ದಯವಿಟ್ಟು ಇಲ್ಲಿಂದ ಹೊರಟೋಗು ಅಂತ vikram ಅಂತಾಳೆ. ಅಮ್ಮ ಬೇಜಾರಾಗಬೇಡಿ, ಇವನು ಸ್ವಲ್ಪ ಸಿಟ್ಟಲ್ಲಿ ಹೆಂಗೆ ಮಾಡಿದ್ದಾನೆ ಅಂತ ಬೇಜಾರು ಮಾಡ್ಕೊಂಡು ಶಕುಂತಲಾ ರೂಮೊಳಗೆ ಹೋಗ್ತಾಳೆ. ನೋಡು, ನೀನು ಮಾಡಿದ್ದಕ್ಕೆ ಅಮ್ಮ ಬೇಜಾರು ಮಾಡ್ಕೊಂಡು ಹೋದ್ರು ಅಂತ ಶಕುಂತಲ ಹಿಂದ್ಗಡೆನೆ Veda ಹೋಗ್ತಾಳೆ. ಬೇಜಾರಾಗ್ತಾನೆ Vikram. ಅಲ್ಲಿಗೆ ವೈಶು ಬಂದು, ಅಣ್ಣ ಅದಕ್ಕೆ ಬೈದ್ರು ಅಂತ ಬೇಜಾರು ನನಗೆ ಬೈದ್ಲು ಅಂತಲ್ಲ, ನನ್ನ ಜೊತೆ ಬರಲ್ಲ ಅಂದಲ್ಲ ಅದಕ್ಕೆ ಬೇಜಾರು ಅಂತಾನೆ Vikram. ಅಣ್ಣ, ನಿನ್ನ ಮೇಲಿನ ಸಿಟ್ಟಿಗೆ ಹಂಗೆ ಅಂದರು, ಅದಕ್ಕೆ ನಿನ್ನ ಮೇಲೆ ತುಂಬ ಪ್ರೀತಿ ಇದೆ, ದಯವಿಟ್ಟು ನೀನು ಚೇಂಜ್ ಆಗು. ಚೇಂಜ್ ಆಗೋಕ್ಕೆ ಇದು ಅವಳನ್ನ ಸಾಯಿಸ್ತೀನಿ ಅಂತೇಳಿ ಸುಪಾರಿ ಕೊಟ್ಟಿದ್ದಕ್ಕೆ ನಾನು ಈ ಥರ ಮಾಡಿದೆ, ಇಲ್ಲಾಂದರೆ ನಾನು ಈ ಥರ ಮಾಡ್ತಿರ್ಲಿಲ್ಲ. ಸರಿ, ಅವಳಿಗೆ ನಿನ್ನ ಮೇಲೆ ತುಂಬ ಪ್ರೀತಿ ಇದೆ, ಸರಿ ಕೋಪ ಇದೆ ಅಂತಲೇ ಅಂದ್ಕೊಳ್ಳೋಣ, ನೀನು ಬದಲಾಗು, ಆವಾಗ ಅದಕ್ಕೇನು ನಿನ್ನನ್ನು ನಿನ್ನ ಮನೆಗೆ ಬರ್ತಾರೆ, ನಿನ್ನನ್ನು ಅವರು ಕೂಡ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತೇಳಿ ಅಂತಾಳೆ ವೈಶು. vikram ಜೀವನದಲ್ಲಿ ಬದಲಾಗ್ತಾನೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ ವೈಶು, ನಿನಗನ್ನಿಸ್ತಾ ಇದೆಯಾ? ಯಾಕಂದರೆ ಬದಲಾಗೋಣ ಅಂತ ಹೋದಾಗೆಲ್ಲ ನೀನೇ ನೋಡ್ತಿದ್ಯಲ್ಲ ಏನಾಗ್ತಿದೆ ಅಂತ. ಅಣ್ಣ ಇಷ್ಟು ಬೇಗ ನಂಬಿಕೆ ಕಳ್ಕೊಂಡ್ರೆ ಹೆಂಗಣ್ಣ? ನನಗೆ ನಂಬಿಕೆ ಇದೆ ನೀನು ಬದಲಾಗ್ತೀಯ ಅಂತ, ದಯವಿಟ್ಟು ಅದಕ್ಕೆ ನಂಬಿಕೆನೂ ಹಾಳು ಮಾಡಬೇಡ, ಬದಲಾಗು, ಇನ್ನೂ ಟೈಮ್ ಇದೆ ಅಂತೇಳಿ ಹೇಳ್ತಾಳೆ ವೈಶು. ಈ ಕಡೆ ಫೋಟೋ ಹಿಡ್ಕೊಂಡು ರೂಮಲ್ಲಿ ಹಳೆ ನೆನಪನ್ನ ನೆನ್ಪು ಮಾಡಿಕೊಂಡು, ಅಂದರೆ vikram ಜೊತೆ ಇರೋದನ್ನು ಶಕುಂತಲಾ ಕೂತಿರ್ತಾಳೆ ಆಲ್ಬಮ್ ತಗೊಂಡು. ಅಲ್ಲಿಗೆ Veda ಹೋಗ್ತಾಳೆ. ಅಮ್ಮ ಏನು ಫೋಟೋ ಆಲ್ಬಮ್ ನೋಡ್ತಿದ್ದೀರಾ ಅಂತ. ಹೌದು Veda, ಎಲ್ಲರ ಜೀವನದಲ್ಲೂ ಈ ಫೋಟೋ ಆಲ್ಬಮ್ ಅನ್ನೋದು ಒಂಥರ ಸಿಹಿ ನೆನಪು, ಆದರೆ ನನ್ನ ಜೀವನದಲ್ಲಿ ತುಂಬ ಕಹಿ. ಓಡೋಕ್ಕಾಗದೆ ಓಡಿ ಬಂದಿರೋಳು ನಾನು. ಆ ಹುಡ್ಗ ನಿಮ್ಮ ಮನ್ಸು ಮುಟ್ಕೊಂಡು ಹೇಳಿ ನೀವೇನು ತಪ್ಪೇ ಮಾಡಿಲ್ವಾ ಅಂತೇಳಿ ಕೇಳಿದಾಗ ನಂಗೆ ಎಷ್ಟು ಬೇಜಾರಾಯಿತು ಗೊತ್ತಾ ಅಂತಾಳೆ. ಅಯ್ಯೋ ಅವ್ನು ಸ್ವಲ್ಪ ಕೋಪಿಷ್ಟಮ್ಮ, ಅವ್ನು ಹಂಗೆ ಮಾತಾಡ್ತಾನೆ, ನೀವೇನು ಬೇಜಾರಾಗಬೇಡಿ ಅಂತಾಳೆ Veda. ಇಲ್ಲಮ್ಮ, ಅವ್ನು ಕರೆಕ್ಟಾಗೆ ಮಾತಾಡ್ದ, ನಿಯತ್ತಾಗಿ ನ್ಯಾಯವಾಗಿ ಇಲ್ದವರಿಗೆ ನ್ಯಾಯ ಕೇಳೋ ಯೋಗ್ಯತೆ ಇರಲ್ಲ. ನಾನು ತಪ್ಪು ಮಾಡಿದ್ದೀನಿ, ತಪ್ಪು ಮಾಡಿದವಳಿಗೆ ನಾವು ಇನ್ನೊಬ್ರು ತಪ್ಪನ್ನ ಪ್ರಶ್ನೆ ಮಾಡೋ ಅಧಿಕಾರ ಇರಲ್ಲ. ಏನು ಮಾಡಿದಿರಮ್ಮ ಅಂಥದ್ದು ನೀವು ಅಂತ ಕೇಳ್ತಾಳೆ Veda. ನಾನು ನನ್ನ ಮಕ್ಳಿಗೆ ಅನ್ಯಾಯ ಮಾಡಿದ್ದೀನಿ, ನಾನು ಇರೋಕ್ಕಾಗ್ದಿರ ಓಡಿ ಬಂದಿದ್ದೀನಿ. ಆ ಫೋಟೋನ Veda ಕೂಡ ಕೂತ್ಕೊಂಡು ನೋಡ್ತಾಳೆ. ಆವಾಗ ಫೋಟೋ ಇರುತ್ತಲ್ಲ ಅಲ್ಲಿ ವೇದನ್ vikram ಕಬೋರ್ಡಲ್ಲಿ ಒಂದು ಫೋಟೋ ಸಿಕ್ಕಿರುತ್ತಲ್ಲ, ಅದು ವೇದನ ಹತ್ರ ಇರುತ್ತಲ್ಲ, ಅದೇ ಥರದ ಫೋಟೋ ಶಕುಂತಲನ ಹತ್ರನೂ ಒಂದಿರುತ್ತೆ. ಅದು ನೋಡ್ಬಿಡ್ತಾಳೆ Veda. ಆಲ್ಬಮ್ ಇಸ್ಕೊಂಡು, ಅಮ್ಮ ಈ ಫೋಟೋದಲ್ಲಿರೋದು ಯಾರು ಅಂತ ಕೇಳ್ತಾಳೆ. ಆವಾಗ ನನ್ನ ಮಗ ಅಮ್ಮ, ಇವನು ನನ್ನ ಮಗ ಅಂತ ಶಕುಂತಲ ಹೇಳ್ತಾಳೆ. ನಿನ್ನ ಗಂಡ ಆಡಿದ ಮಾತು ಕೇಳಿ ನನಗೆ ನನ್ನ ಕಂದ ನೆನಪಾಗ್ಬಿಟ್ಟ ಅಂತಾಳೆ ಶಕುಂತಲ. ಆವಾಗ vikram ಹತ್ರ ಇರೋ ಫೋಟೋ ಅಷ್ಟು ಕ್ಲಾರಿಟಿ ಇಲ್ಲ, ಬಟ್ ಈ ಫೋಟೋಗೂ ಆ ಫೋಟೋಗೂ ತುಂಬ ಸಿಮಿಲರ್ ಆಗಿದೆ, ಒಂದೇ ಥರ ಇದೆ ಅಂತ ಅನ್ನಿಸ್ತಿದೆಯಲ್ಲ.
ಮಗ ಅಂದರೆ ಓ ವಿಶ್ವನಾ ಅಂತಾಳೆ Veda. ನಿಧಾನಕ್ಕೆ ಬಾಯಿ ಬಿಡ್ಸೋಣ, ನಾನೇ ಇವಾಗ ಏನು ಕೇಳೋದು ಬೇಡ ಎಕ್ಸೈಟ್ ಆಗಿ ಅಂತೇಳಿ. ಅಲ್ಲ ಮಗ ಅಂದರೆ ವಿಶ್ವ ಅಲ್ಲ, vikram, vikram ನನ್ನ ಮಗ ಅನ್ನೋ ಸತ್ಯನ ವೇದನ ಹತ್ರ ಇವತ್ತಿನ ಸಂಚಿಕೆಯಲ್ಲಿ ಬಿಚ್ಚಿಟ್ಬಿಡ್ತಾಳೆ ಶಕುಂತಲಾ. ಗಂಡನ ಹೆಸರು ನನ್ನ ಮಗನ ಹೆಸರು ವಿಕ್ರಮೇ ಅಂತ. ಪಾಪ ಇವಳಿಗೆ ಅದೇ ಅವನೇ vikram ನನ್ನ ಮಗ ಅನ್ನೋದು ಶಕುಂತಲಾಗೆ ಗೊತ್ತಿರಲ್ಲ ಅನಿಸುತ್ತೆ. ಅದಕ್ಕೆ vikram ನಿನ್ನ ಗಂಡನ ಹೆಸರು ನನ್ನ ಮಗನ ಹೆಸರು ಇಬ್ಬರ ಹೆಸರು ವಿಕ್ರಮು. ತಾಯಿಯಾಗಿ ನನ್ನ ಕರ್ತವ್ಯ ಮಾಡ್ದಿರ ನಾನು ಓಡ್ ಬಂದುಬಿಟ್ಟೆ, ಕಟ್ಕನ ಮನೆಯಲ್ಲಿ ಬೆಳೆಯಂಥ ಗಿಳಿ ಕಟ್ಕನೇ ಆಗುತ್ತೆ ಅನ್ನೋ ಥರ ನನ್ನ ಮಕ್ಕಳು ಕೂಡ ರೌಡಿಗಳೇ ಆಗೋಗ್ಬಿಟ್ರು. ತುಂಬ ಮುದ್ದಾಗಿದ್ದಾರಮ್ಮ ನಿಮ್ಮ ಮಗ vikram ಅಂತೇಳಿ ಅಂದಿದ್ದಕ್ಕೆ, ಹೌದಮ್ಮ ಅವನು ಅವ್ರ ಅಪ್ಪನ ಥರ ಕಟ್ಕ ಆಗ್ಬಿಟ್ಟಿದ್ದಾನೆ ಇವಾಗ, ಈ ಮುಗ್ಧತೆ ಅವನಲ್ಲಿ ಸತ್ತೋಗ್ಬಿಟ್ಟಿದೆ. ಆ್ಯಕ್ಚುಲಿ ಇಲ್ಲಿ ಶಕುಂತಲಾ ಒಂದ್ಸಲಿ ದಾಮೋದರ ಹಿಂಗೆ ಹೇಳಿರ್ತಾನೆ, ವೀರನ್ ತೋರ್ಸಿ ಹೇಳಿರ್ತಾನೆ ಇವನು ನಿನ್ನ ಮಗ vikram ಅಂತ. ಪಾಪ ಅವಳು ವಿಕ್ರಮನ್ನ ನನ್ನ ಮಗ ಅಂದ್ಕೊಂಡಿರಲ್ಲ, ವೀರನ್ನ ನನ್ನ ಮಗ vikram ಇವನು ಅಂತ ತಪ್ಪು ತಿಳ್ಕೊಂಬಿಟ್ಟಿರ್ತಾಳೆ. ಅರ್ಥ ಆಗೋ ಥರ ಸರಿಯಾಗಿ ಹೇಳಮ್ಮ ಅಂತ ಕೇಳ್ತಾಳೆ Veda. ಅವಾಗ ಶಕುಂತಲಾ ಅಳ್ತಾ, ನನ್ನ ಗಂಡ ನಾನು ಬೇಕಾ ಅಥವಾ ರೌಡಿಸಮ್ ಬೇಕಾ ಅಂತಂದಾಗ ನಿನ್ನೂ ಬಿಟ್ಟರು ಬಿಡ್ತೀನಿ, ಅಂದರೆ ಹೆಂಡ್ತಿನ ಬಿಟ್ಟರು ಬಿಡ್ತೀನಿ, ನಾನು ರೌಡಿಸಮ್ ಬಿಡಲ್ಲ ಅಂತಂದಾಗ ಸರಿ ಆಯಿತು ಅಂತ ನಾನು ಅವನನ್ನು ಬಿಟ್ಟು ಬರಲೇಬೇಕಾಯ್ತು. ನನ್ನ ಮಕ್ಕಳನ್ನಾದರೂ ನನಗೆ ಕೊಡು, ನಾನು ಚೆನ್ನಾಗಿ ಬೆಳೆಸ್ತೀನಿ ಅಂದರೆ ಅವ್ನು ನನ್ನ ಮಕ್ಕಳನ್ನು ಕೊಡಲಿಲ್ಲ. ಇವಾಗ ಅವನ ಥರನೇ ದೊಡ್ಡ ರೌಡಿಗಳು ಮಾಡಿದ್ದಾನೆ. ಹೌದಾ, ಅವ್ರು ಯಾವ ಊರಲ್ಲಿದ್ದಾರೆ ಅಂತ ಕೇಳ್ತಾಳೆ Veda. ತಾಯಿ ಕಂಡ್ರೇ ಆಗ್ಲಿಲ್ದವ್ರಿಗೆ ಯಾವ ಊರಲ್ಲಿದ್ದರೆ ಏನೋ ಪ್ರಯೋಜನ ಅಂತಾಳೆ. ಬಟ್ ಒಂದ್ಸಲಿ ಒಬ್ಬ ರೌಡಿ ಇನ್ನೊಬ್ಬನಿಗೆ ಯಾರಿಗೋ ಹೊಡಿತಾ ಇದ್ದ, ಆವಾಗ ಗೊತ್ತಾಯಿತು ಅವನೇ vikram ಅಂತ ಹೇಳ್ಬಿಟ್ಟು ಅವನು ದೊಡ್ಡ ರೌಡಿ ಆಗಿದ್ದಾನೆ. ಅಂದರೆ ಇವಳಿಗೆ ಶಕುಂತಲೆಗೆ ಇನ್ನೂ ಗೊತ್ತಿಲ್ಲ ವಿಕ್ರಮೇ ನನ್ನ ಮಗ ಅಂತ, ವೀರನ್ನ vikram ಅಂತ ತಿಳ್ಕೊಂಡಿರ್ತಾಳೆ. ತುಂಬ ದಿನ ಆಯಿತು ಅವನನ್ನು ನೋಡಿ, ಮತ್ತೆ ನೋಡೇ ಇಲ್ಲ. ಇವತ್ತು ನಿನ್ನ ಗಂಡ ವಿಕ್ರಮು ಆ ಥರ ನನ್ನ ಬಗ್ಗೆ ಮಾತಾಡಿದ್ದಕ್ಕೆ ನನ್ನ ಮಗ ನೆನಪಿಗೆ ಬಂದ ಅಷ್ಟೇ. ಅಂದರೆ ಶಕುಂತಲಾ ಅಮ್ಮ ಬೇರೆ ಯಾರನ್ನಾದರೂ ನೋಡಿ vikram ಅಂದ್ಕೊಂಡಿದ್ದಾರಾ ಅಥವಾ ನಾನೇ ಕನ್ಫ್ಯೂಸ್ ಮಾಡ್ಕೊತಿದ್ದೀನ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ Veda.
ಈ ಕಡೆ ವಿಕ್ರಮು ಪಾಪ ನಮ್ಮ Veda ಇಲ್ದಿರ ವಿಲವಿಲ ಒದ್ದಾಡ್ತಿರ್ತಾನೆ, ಹಿಂದಿಂದೆಲ್ಲ ನೆನ್ಪು ಮಾಡ್ಕೊತಾ ಇರ್ತಾನೆ. ನಾನು ಬರಲ್ಲ, ನನಗೂ ನಿನಗೂ ಏನೂ ಸಂಬಂಧ ಇಲ್ಲ ಅಂತೇಳಿ ಅಲ್ಲಿ ಒಂದು ಡ್ರಿಂಕ್ಸ್ದು ಬಾಟ್ಲು ಇಟ್ಕೊಂಡಿರ್ತಾನೆ ಕೈಯಲ್ಲಿ. ಇದನ್ನೆಲ್ಲ ಪಾಪ ಬಾಲಮ್ಮನ್ನ ನೋಡ್ತಾ ಇರ್ತಾರೆ. ಅಣ್ಣ ಕುಡಿತಾನ ಕುಡಿಯಲ್ವಾ, ಅದಕ್ಕೆ ಇಲ್ಲ, ಸೊ ಅದಕ್ಕೆಗೆ ಕುಡಿದ್ರೆ ಇಷ್ಟ ಆಗಲ್ಲ ಕುಡಿಯಲ್ಲ ಅಂತ ಈ ಥರ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಅವ್ನು ಇನ್ನೇನು ಕುಡಿಬೇಕು ಅಂತ ಹಿಂಗೆ ಬಾಟ್ಲಿ ತಗೋಗ್ತಾನೆ. ಆವಾಗ ಪಾಪ Veda ಅಂದಿರೋದು ನೆನಪಿಗೆ ಬಂದು ಇಟ್ಬಿಡ್ತಾನೆ, ಕುಡಿಯಲ್ಲ. ಪಾಪ Veda ಇಲ್ದಿರೋದಕ್ಕೆ ತುಂಬ ಅಂದರೆ ತುಂಬ ಬೇಜಾರಾಗಿ ಕೂತಿರ್ತಾನೆ ನಮ್ಮ ವಿಕ್ರಮು. ಇದಿಷ್ಟು ನೋಡಿ ಇವತ್ತಿನ ಸಂಚಿಕೆ. ನೋಡೋಣ ಗೊತ್ತಾಗುತ್ತಾ vikram ತಾಯಿ ಶಕುಂತಲನೆ ಅಂತ ವೇದಂಗೆ ಏನೇನೆಲ್ಲ ಆಗುತ್ತೆ ಅಂತ ಕಾದು ನೋಡೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. Thank you so much and bye bye ಎಲ್ಲರಿಗೂ.